ಸ್ನೇಹಿತರ, Challenging Star Darshan ವಿಚಾರಣೆಯ ಬಗ್ಗೆ ದಿನದಿಂದ ದಿನಕ್ಕೆ ಹೊಸ ಹೊಸ ಸುದ್ದಿಗಳು ಬರುತ್ತಿವೆ. ಆದರೆ ಈ ಬಾರಿ ಬಂದಂತಹ ಸುದ್ದಿ ಎಲ್ಲರನ್ನ ಬೆಚ್ಚಿ ಬೀಳಿಸುವಂತಾಗಿದೆ. ದರ್ಶನ್ ಅಕ್ಕನ ಗಂಡ ಬಾವ ಮಂಜುನಾಥ್ ಅವರು ಹೊರಗೆ ಬಂದು ಶಾಕಿಂಗ್ ಹೇಳಿಕೆಯನ್ನ ನೀಡಿದ್ದಾರೆ. ಫ್ರೆಂಡ್ಸ್, ಮಂಜುನಾಥ್ ಅವರ ಮಾತಿನ ಪ್ರಕಾರ ಇವತ್ತು ನಮ್ಮ ಕುಟುಂಬ ತುಂಬಾ ಕಷ್ಟದಲ್ಲಿ ಇದೆ. ದರ್ಶನ್ ಬಗ್ಗೆ ಹೊರಗೆ ಹೋಗ್ತಿರುವಂತಹ ಸುದ್ದಿಗಳಲ್ಲಿ ಬಹಳಷ್ಟು ನಿಜವಿಲ್ಲ. ಮೀಡಿಯಾ ಹಲವಾರು ವಿಷಯಗಳನ್ನ ಹೆಚ್ಚಿಸಿ ಹೇಳ್ತಿದೆ. ಆದರೆ ನಿಜ ಹೇಳಬೇಕಂದರೆ ದರ್ಶನ್ ತುಂಬಾ ಸ್ಟ್ರೆಸ್ನಲ್ಲಿ ಇದ್ದಾರೆ. ಅವರು ತಪ್ಪು ಮಾಡ್ತಾರೆ ಅಂತ ನಮ್ಮ ಕುಟುಂಬವೇ ನಂಬೋದಿಲ್ಲ. ದರ್ಶನ್ ಒಬ್ಬ ಫ್ಯಾಮಿಲಿ ಓರಿಯೆಂಟೆಡ್ ವ್ಯಕ್ತಿ, ಒಳ್ಳೆಯ ತಂದೆ, ಒಳ್ಳೆಯ ಗಂಡ. ಅವರ ಮೇಲೆ ಹೊರಟಿರುವಂತಹ ಆರೋಪಗಳು ತುಂಬಾ ನೋವನ್ನ ಕೊಡುತ್ತಿವೆ ಎಂದು ಮಂಜುನಾಥ್ ಅವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಈ ಮಾತುಗಳನ್ನ ಕೇಳಿದ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕಿ ಕಣ್ಣೀರಿಟ್ಟಿದ್ದಾರೆ. ಬಾಸ್ ಸ್ಟ್ರಾಂಗ್ ಇರು, ನಾವೇ ನಿಮ್ಮ ಜೊತೆಗೆ ಎಂದು ಥೌಸಂಡ್ಸ್ ಆಫ್ ಫ್ಯಾನ್ಸ್ ಬರೆಯುತ್ತಿದ್ದಾರೆ. ಹಾಗೆ ಮತ್ತೊಂದು ಕಡೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ತುಂಬಾ ಕಳವಳಗೊಂಡಿದ್ದಾರೆ. ಮಗ ವಿನೇಶ್ಗೂ ಇದು ತುಂಬಾ ದೊಡ್ಡ ಮೆಂಟಲ್ ಶಾಕ್ ಆಗಿದೆ. ಆದರೆ ಮಂಜುನಾಥ್ ಹೇಳಿದ್ದು ಒಂದು ಶಾಕಿಂಗ್ ಅಂಶ, ನಾವು ಕುಟುಂಬದವರಾಗಿ ದರ್ಶನ್ ಮೇಲೆ ಫುಲ್ ಟ್ರಸ್ಟ್ ಅನ್ನ ಇಟ್ಟುಕೊಂಡಿದ್ದೇವೆ. ಆದರೆ ಅವರು ಸ್ಟ್ರೆಸ್ನಿಂದ ಏನಾದರೂ ತಪ್ಪು ನಿರ್ಧಾರವನ್ನ ತೆಗೆದುಕೊಳ್ಳುವ ಮುನ್ನ ಅವರಿಗೆ ಬೆಂಬಲ ಸಿಗಬೇಕು. ಅವರನ್ನ ಮೀಡಿಯಾ ಒತ್ತಡದಿಂದ ದೂರ ಇಡಬೇಕು. ಇಲ್ಲದಿದ್ದರೆ ಪರಿಸ್ಥಿತಿ ಇನ್ನಷ್ಟು ಕೆಟ್ಟದಾಗಬಹುದು ಎಂದು ಮಂಜುನಾಥ್ ಅವರು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಈ ಹೇಳಿಕೆಯಂತೆ ಅಭಿಮಾನಿಗಳ ಮನಸ್ಸು ಮತ್ತಷ್ಟು ಕಳವಳಗೊಂಡಿದೆ. ಫ್ಯಾನ್ಸ್ ಒಂದೇ ಮಾತು ಹೇಳ್ತಿದ್ದಾರೆ, ದರ್ಶ್ ದರ್ಶನ್ ರವರು ಸ್ಟ್ರಾಂಗ್, ಅವರಿಗೆ ಬಲ ಕೊಡೋಣ, ಯಾವುದೇ ಪರಿಸ್ಥಿತಿಯಲ್ಲಿ ಅವರು ತಗ್ಗೋದು ಇಲ್ಲ. ಹಾಗೆ ಅಂತಿಮವಾಗಿ ಮಂಜುನಾಥ್ ಮನವಿ ಮಾಡಿದ್ದಾರೆ ನೋಡಿ, ನಮ್ಮ ಕುಟುಂಬವನ್ನ ಬೇಸರ ಮಾಡುವಂತಹ ಸುದ್ದಿಗಳನ್ನ ಹರಡಬೇಡಿ, ದರ್ಶನ್ ಅಭಿಮಾನಿಗಳು ಧೈರ್ಯವನ್ನ ಕೊಡಿ, ಅವರ ಮುಂದೆ ಇನ್ನೂ ಸಾಕಷ್ಟು ಜೀವನ ಇದೆ, ಅವರು ತಿರುಗಿ ಬರೋದು ಖಂಡಿತ ಎಂದು ಕೂಡ ಮಂಜುನಾಥ್ ರವರು ತಿಳಿಸಿಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಈ ಮಾಹಿತಿ ನಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ದರ್ಶನ್ ರವರ ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಧನ್ಯವಾದಗಳು.